ಕುಶಾಲನಗರದ ಮಾದಾಪಟ್ಟಣ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಪಕ್ಕದಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ಎಂಟು ಪಾಯಿಂಟ್ ಆರು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ನೂತನ ತಾಲೂಕು ಆಡಳಿತ ಕೇಂದ್ರ ಪ್ರಜಾಸೌಧಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಶಿಲಾನ್ಯಾಸ ನೆರವೇರಿಸಿದರು.
ಸಾಧನೆ ತುಂಬ ಉತ್ತರ ಉತ್ತರ.
ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನೂತನ ತಾಲೂಕು ಹೆಸರಿಗೆ ಮಾತ್ರ ಘೋಷಣೆಯಾಗಬಾರದು, ಅದಕ್ಕೆ ಬೇಕಾದ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಸರ್ಕಾರಗಳ ಕೆಲಸ. ಜನರ ಭಾವನಾತ್ಮಕ ಬೇಡಿಕೆಗಳನ್ನು ಈಡೇರಿಸುವುದು ಕೂಡ ಸರ್ಕಾರದ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಎರಡು ವರ್ಷ ಅವಧಿ ಪೂರೈಸುವುದರ ಒಳಗೆ ನಲವತ್ತೊಂಬತ್ತು ನೂತನ ತಾಲೂಕುಗಳಿಗೆ ಪ್ರಜಾಸೌಧ ಘೋಷಿಸಿ ಎಂಟು ಪಾಯಿಂಟ್ ಆರು ಸೊನ್ನೆ ಕೋಟಿ ರೂಪಾಯಿ ಅನುದಾನ ಒದಗಿಸಿದೆ. ರಾಜ್ಯ ಸರ್ಕಾರ ಭೂ ಸುರಕ್ಷಾ ಯೋಜನೆ ಜಾರಿಗೆ ತರುವ ಮೂಲಕ ಕಳೆದ ಅನೇಕ ವರ್ಷಗಳ ಹಿಂದಿನ ಎಲ್ಲ ಮೂಲ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಡಿಜಿಟಲೀಕರಣ ಮಾಡುವ ಮೂಲಕ ಸಂರಕ್ಷಣೆಗೆ ಒತ್ತು ನೀಡಲಾಗಿದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ದಾಖಲೆಗಳ ಡಿಜಿಟಲೀಕರಣ ಮಾಡಲಾಗ್ತಾ ಇದ್ದು, ಈಗಾಗಲೇ ಸುಮಾರು ಐವತ್ತು ಕೋಟಿ ಪುಟಗಳಷ್ಟು ಸ್ಕ್ಯಾನಿಂಗ್ ಮಾಡಲಾಗಿದ್ದು, ಇನ್ನು ಐವತ್ತು ಕೋಟಿಗಳಷ್ಟು ಬಾಕಿ ಇದೆ. ಇದರಿಂದ ರೈತರಿಗೆ ತುಂಬಾ ಅನುಕೂಲವಾಗಲಿದೆ. ಅಂಗೈಯಲ್ಲಿ ತಮಗೆ ಬೇಕಾದ ದಾಖಲೆಗಳನ್ನು ಮೊಬೈಲ್ನಲ್ಲಿ ಪಡೆಯುವ ಅವಕಾಶವಿದೆ. ಈ ಹಿಂದೆ ಕಚೇರಿಗಳಲ್ಲಿ ದಾಖಲೆಗಳು ಕಾಣೆಯಾಗಿ ರೈತರು ಅತಂತ್ರ ಬದುಕು ಕಾಣಬೇಕಾದ ಸ್ಥಿತಿ ಇತ್ತು. ಆದರೆ ಈಗ ಮಧ್ಯವರ್ತಿಗಳಿಲ್ಲದೆ ರೈತರು ತಮ್ಮ ದಾಖಲೆಗಳನ್ನು ಪಡೆಯಬಹುದು ಎಂದರು. ಜನಸಾಮಾನ್ಯರ ಕೆಲಸ ಕಾರ್ಯಗಳನ್ನು ಸುಗಮಗೊಳಿಸುವ ಉದ್ದೇಶದಿಂದ ರಾಜ್ಯದ ಎಲ್ಲ ಕಂದಾಯ ನಿರೀಕ್ಷಕರಿಗೆ ಹಾಗೂ ಗ್ರಾಮ ಲೆಕ್ಕಿಗರಿಗೂ ಕಂಪ್ಯೂಟರ್ ವಿತರಿಸಲಾಗ್ತಾ ಇದೆ. ಈ ಹಿಂದೆ ಇದ್ದ ಬಿಜೆಪಿ ಸರ್ಕಾರ ಹದಿನಾಲ್ಕು ತಾಲೂಕುಗಳಿಗೆ ಮಾತ್ರ ಪ್ರಜಾಸೌಧವನ್ನು ಮಂಜೂರು ಮಾಡಿದೆ. ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳೊಂದಿಗೆ ಅಭಿವೃದ್ಧಿಗೂ ಹೆಚ್ಚಿನ ಒತ್ತು ನೀಡಲಾಗ್ತಾ ಇದೆ. ಆದರೆ ಬಿಜೆಪಿಯವರು ಅಭಿವೃದ್ಧಿ ಕುಂಠಿತಗೊಂಡಿದೆ ಎಂದು ಸುಳ್ಳು ಹೇಳ್ತಾ ಇದ್ದಾರೆ ಎಂದರು. ಕೊಡಗು ಜಿಲ್ಲೆಯಲ್ಲಿ ಭೂಮಿ ಕುಸಿತ ತಡೆಗಟ್ಟಲು ಶಾಸಕರು ಅನುದಾನ ನೀಡಬೇಕು ಎಂದು ಮನವಿ ಮಾಡಿದ ಮೇರೆಗೆ ಭೂಕುಸಿತ ತಡೆಗಟ್ಟುವ ಕಾಮಗಾರಿಗೆ ಐವತ್ತು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದ್ದು, ಇನ್ನೂ ಹತ್ತು ಕೋಟಿ ರೂಪಾಯಿ ಅನುದಾನ ನೀಡಲು ಹಣಕಾಸು ಇಲಾಖೆಗೆ ಸೂಚನೆ ನೀಡಲಾಗಿದೆ ಎಂದರು.
ಇದೆ. ಇವೆಲ್ಲ ಭಾವನಾತ್ಮಕ ವಿಷಯಗಳು. ತಾಲೂಕು ಹೋಬಳಿ ರಚನೆ ಬಗ್ಗೆ ನಂದು ಬೇರೆ ವಿಚಾರ ಇದೆ, ಅದನ್ನ ಇಲ್ಲಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಘಟ್ಟದ ನಂತರ ಇವೆಲ್ಲ ಜನಗಳ ಭಾವನಾತ್ಮಕ ವಿಷಯ ಆಗ್ಬಿಡುತ್ತೆ. ಸರಿ ತಪ್ಪು ಅಂತ ನಾನು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಜನಗಳ ಭಾವನೆಯನ್ನ ಈಡೇರಿಸಬೇಕಾಗಿರೋದು ಸರ್ಕಾರದ ಅನಿವಾರ್ಯ ಜವಾಬ್ದಾರಿ ಆಗ್ತದೆ. ಅಂತಹದ್ದು ಹಿಂದೆ ದೇಶಪಾಂಡೆ ಅವರು ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ ಅವರು ಕಂದಾಯ ಮಂತ್ರಿಗಳಾಗಿದ್ದಾಗ ಘೋಷಣೆಯನ್ನು ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ನಾಲ್ಕು ವರ್ಷ ಹೋದ ಸರ್ಕಾರ ಇದ್ದಾಗ್ಯೂ ಕೂಡ ನಾಲ್ಕು ವರ್ಷದಲ್ಲಿ ಒಂದು ತಾಲೂಕು ಆಡಳಿತ ಸೌಧವನ್ನ ಮಂಜೂರು ಮಾಡಲಿಲ್ಲ. ನಾಲ್ಕು ವರ್ಷ ಕಳೆದ್ರು. ಘೋಷಣೆ ದೇಶಪಾಂಡೆ ಅವರು ಮಾಡಿದ್ರು. ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಇದ್ದಾಗ ಕಂದಾಯ ಸಚಿವರಾಗಿ ದೇಶಪಾಂಡೆ ಅವರು ಆವತ್ತು ಅವರು ಮುಖ್ಯಮಂತ್ರಿಗಳು ಸೇರಿ ಮಾಡಿದ್ರು. ಆದ್ರೆ ತದನಂತರದ ದಿನ ನಾಲ್ಕು ವರ್ಷ ಕಳೆದ್ರೂ ಕೂಡ ಅದನ್ನ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಡಾಕ್ಟ್ರೇ ಹೇಳಿದ್ರು ಇದಕ್ಕೆ ಬೇಕಾಗಿರುವಂತ ಸೌಕರ್ಯ, ಅದರಲ್ಲಿ ನಾವು ಯಾವುದು ಚೌಕಾಸಿ ಮಾಡಕ್ ಹೋಗಿಲ್ಲ. ಇದರಲ್ಲಿ ನಾವು ಕಟ್ತಾ ಇರೋದು ಈಗ ಗ್ರೌಂಡ್ ಪ್ಲಸ್ ಒಂದು ಎರಡು ಫ್ಲೋರ್ ಕಟ್ತಾ ಇದ್ದೇವೆ. ಆದ್ರೆ ಇದರಲ್ಲಿ ಫೌಂಡೇಶನ್ ಆಗ್ತಾ ಇರೋದು ನಾಲ್ಕು ಫ್ಲೋರ್ಗೆ ಫೌಂಡೇಶನ್ ಆಗ್ತಾ ಇದ್ದೇವೆ. ನಾಳೆ ನಿಮ್ಗೆ ಯಾವುದೇ ಕಚೇರಿಗೆ ಬೇಕಾದ್ರೆ ಮೇಲೆ ಅಪ್ ಟು ನಾಲ್ಕು ಫ್ಲೋರ್ವರೆಗೆ ಕಟ್ಕೊಳ್ಬಹುದು ಮೇಲ್ಗಡೆ. ಇವತ್ತು ಎಷ್ಟು ಆಫೀಸ್ ಇಲ್ಲಿ ಸ್ಯಾಂಕ್ಷನ್ ಆಗಿದೆ? ಒಂದು A D L R surveyor office ಇದೆ, ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಇದೆ, ಟ್ರೆಜರಿ ಇದೆ. ಈ ರೀತಿಯಾಗಿ ಯಾವ್ಯಾವ ಆಫೀಸು ಸ್ಯಾಂಕ್ಷನ್ ಆಗಿದೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದು, ಅವರೆಲ್ಲರಿಗೂ ನಾವು ಇವತ್ತು ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೇವೆ. ನಾಳೆ ನೀವು ತಾಲೂಕಾ ಪಂಚಾಯತ್ ಇಲ್ಲೇ ಕೆಲಸ ಮಾಡಬೇಕು ಅಂದ್ರೆ ಮೇಲ್ಗಡೆ ಇನ್ನೂ ಎರಡೂವರೆ ಫ್ಲೋರು ಎಕ್ಸ್ಟ್ರಾ ಹಾಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇದೇ ಫೌಂಡೇಶನ್ ಮೇಲೆ ಹಾಕೋಬಹುದು. ಫೌಂಡೇಶನ್ ಆಗ್ತಾ ಇರೋದು ನಾಲ್ಕು ಫ್ಲೋರ್ಗೆ ಫೌಂಡೇಶನ್ ಆಗ್ತಾ ಇದ್ದೇವೆ. ಇವತ್ತು ನಾವು ಕಟ್ತಾ ಇರೋದು ಹದಿನೆಂಟು ಸಾವಿರ ಆರುನೂರ ಎಪ್ಪತ್ತೈದು ಚದರ ಅಡಿ. ಆದ್ರೆ ಫುಲ್ ಕಟ್ಟಿದ್ರೆ ಸುಮಾರು ಐವತ್ತು ಸಾವಿರ ಚದರ ಅಡಿ ಕಟ್ಟಬಹುದು. ಅಷ್ಟಕ್ಕೆ ಪ್ರಾವಿಷನ್ ಇಟ್ಟಿದ್ದೇವೆ. ನಾಳೆ ಯಾವುದೇ ತಾಲೂಕಲ್ಲಿ ಕಚೇರಿ ಬೇಕಾದ್ರೂ, ಯಾವುದೇ ಇಲಾಖೆಗೆ ಬೇಕಾದ್ರೂ ನಮ್ಮದು ಏನು ಸ್ಟೈ ಸ್ಟ್ಯಾಂಡರ್ಡ್ ಡಿಸೈನ್ ಇದೆ, ಅದೇ ಡಿಸೈನ್ ಪ್ರಕಾರವಾಗಿ ಒಂದೇ ಕಚೇರಿಯಲ್ಲಿ ಎಲ್ಲಾ ಕ ಒಂದೇ ಕಟ್ಟಡದಲ್ಲಿ ಎಲ್ಲಾ ಕಚೇರಿಗಳನ್ನು ತರುವ ಹಾಗೆ ಪ್ಲಾನ್ ಮಾಡಿದ್ದೇವೆ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತ್ರಗೌಡ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಜಾಸೌಧ ಅನುಷ್ಠಾನಕ್ಕೆ ಉನ್ನತ ಶಿಕ್ಷಣ ಸಚಿವರ ಸಹಕಾರದೊಂದಿಗೆ ಕಂದಾಯ ಸಚಿವರು ಸೂಕ್ತವಾಗಿ ಸ್ಪಂದಿಸಿದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸಾಹೇಬ್ರನ್ನ ಯಾವಾಗಲೂ ನಾವು ನೆನೆಸ್ಕೋಬೇಕು. ಯಾಕಂತಂದ್ರೆ ಇಷ್ಟು ದೊಡ್ಡ ಜಾಗ, ಇಷ್ಟು ದೊಡ್ಡ ಜಮೀನು, ರೋಡ್ ಫೇಸಿಂಗ್ ಜಮೀನಿಗೆ ಫ್ರೀಯಾಗಿ ವಿತೌಟ್ ಅಟ್ಲೀಸ್ಟ್, ಯಾಕಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನಾದ್ರೆ ನಾವು ಕೊಟ್ಟರೆ ಅಂದ್ರೆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ಅದಕ್ಕೆ ಕಟ್ಟಬೇಕಾಗಿತ್ತು. ಅದನ್ನೂ ನಾವು ತಪ್ಪಿಸಿ ನಮಗೆ ಫ್ರೀಯಾಗಿ ಕೊಟ್ಟಿದ್ದಕ್ಕೆ ಸುಧಾಕರ್ ಸಾಹೇಬ್ರಿಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಏನು ಇವತ್ತು ಕಾರ್ಯಕ್ರಮದಲ್ಲಿ ಟೋಟಲ್ ಆಗಿ ಆ, ಅಂದಾಜು ಹದಿನೆಂಟು ಸಾವಿರದ ಆರುನೂರು ಏಳ್ನೂರು ಆರುನೂರು ಏಳ್ನೂರು ಛತ್ರಗಳು ಆ ಮಟ್ಟಕ್ಕೆ ಕಟ್ತಾ ಇದ್ದಾರೆ. ನನಗೆ ಒಂದಂತೂ ನಾನು ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಕೃಷ್ಣ ಬೈರೇಗೌಡರು ಸರು ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತಗೊಂಡಾದ್ಮೇಲೆ ಹಲವಾರು ವಿಚಾರಗಳು ಬದಲಾವಣೆ ತಂದರು. ಈಗ ನಮಗೂ ಹೊಸ ಬಿಲ್ಡಿಂಗು ತಂದರು, ಕುಶಾಲನಗರ ಮಡಿಕೇರಿಲೂ ಹೊಸ ಬಿಲ್ಡಿಂಗ್ನ ಉದ್ಘಾಟನೆ ಮಾಡ್ದು ಮೊನ್ನೆ. ಮಾತ್ರ ಹೊಸ ಬಿಲ್ಡಿಂಗ್ ಆದ್ರೂ ನಮ್ಮ ಅಧಿಕಾರಿಗಳ ಮನಸ್ಥಿತಿ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡೋಕ್ಕೆ ಮನೋಭಾವ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ಕಾಲ ಬದಲಾವಣೆ ಆಯ್ತಾ ಇದೆ, ನಾವು ಬದಲಾವಣೆ ಆಗಬೇಕು. ಯಾಕಂದ್ರೆ ಜನ ಕಾಯಿಸೋಕ್ಕೆ ಕಾಯಕ್ಕೆ ಆಮೇಲೆ ನಾವು ಇಲ್ದಿದ್ದಾಗ ಏ ನಾಳೆ ಬನ್ನಿ ನಾಳಿದ್ದು ಬನ್ನಿ ಆಗೋದಿಲ್ಲ ಅಂತ ಎಕ್ಸ್ಕ್ಯೂಸ್ನ ಕೊಡೋದು ಬೇಡ, ವ್ಯಾಲಿಡ್ ಆಗಿ ಎಕ್ಸ್ಕ್ಯೂಸ್ ಮಾತಾಡಿ, ಯಾಕಂದ್ರೆ ಅರ್ಥ ಮಾಡ್ಕೋತಾರೆ ಅಂತ ನನ್ನ ಅಭಿಪ್ರಾಯ. ನಮ್ಮ ರೆವಿನ್ಯೂ ಇಲಾಖೆ ವತಿಯಿಂದ ಹಲವಾರು ಸಮಸ್ಯೆಗಳು ನಿನ್ನೆ ಮೊನ್ನೆ ಸೃಷ್ಟಿಯಾಗಿದ್ದಂಥ ಸಮಸ್ಯೆಗಳಲ್ಲ, ಐವತ್ತು ಅರವತ್ತು ಎಪ್ಪತ್ತು ವರ್ಷದ ಸಮಸ್ಯೆಗಳು ಈಗ ಸಾರ್ವಜನಿಕರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಮಂತರು ಕೆ ಬಿ ಜಿ ಸರ್ ಜೊತೆ ಚೆನ್ನಾಗವ್ರೆ, ಒಂದೇ ದಿವಸದಲ್ಲಿ ಎಲ್ಲಾನು ಬದಲಾವಣೆ ಮಾಡ್ತಾರೆ ಅಂತ ಆಸೆ, ನನಗೂ ಆಸೆ. ಮಾತ್ರ ಕಾನೂನು ಚೌಕಟ್ಟಿನಲ್ಲಿ ಕಾನೂನು ಇಕ್ಕಟ್ಟು ಪರಿಸ್ಥಿತಿಲಿ, ಯಾಕೆ ಅಂತಂದ್ರೆ ಒಂದ್ ರೀತಿಲಿ ಏನಾದ್ರು ಒಂದು ಕಾನೂನು ತಿದ್ದುಪಡಿ ಮಾಡಕ್ ಹೋದ್ರೆ ಅದು ನಾವು ಹೇಳ್ದಂಗೆ revenue plus forest department, Supreme Court is watching each and every file.
Guarantee ಯೋಜನೆಗಳ ಅನುಷ್ಠಾನ ಸಮಿತಿಯ ಕುಶಾಲನಗರ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ತಾಲೂಕು ರಚನೆಗೆ ನಡೆದ ಸುದೀರ್ಘ ಹೋರಾಟ, ಬಂದ್, ಉಪವಾಸ ಸತ್ಯಾಗ್ರಹದ ಬಗ್ಗೆ ಮೆಲುಕು ಹಾಕಿದರು. ವಿವಿಧ ಸಂಘ ಸಂಸ್ಥೆಗಳ ಹೋರಾಟದ ಫಲವಾಗಿ ತಾಲೂಕು ರಚನೆಯಾದ ಬಗ್ಗೆ ವಿವರಿಸಿದರು.
ಅಭಿಯಾನಗಳನ್ನ ಮಾಡ್ಕೊಂಡು ಬಂದ್ವಿ. ಬಹುಶಃ ನಮಗೆ ಸಾಧ್ಯವೇ ಆಗೋದಿಲ್ಲ ಅಂತ ಹೇಳುವ ಹತಾಶೆ, ಖಿನ್ನತೆ, ಬಹುಶಃ ಅನೇಕ ಸಂದರ್ಭಗಳಲ್ಲಿ ಕಣ್ಣೀರು, ಇದೆಲ್ಲವೂ ಕೂಡ ಹೋರಾಟದ ದಿನಗಳಲ್ಲಿ ಬಂದು ಆ ದಿನಗಳು ಸರಿಸುಮಾರು ನೂರ ಐವತ್ತು ದಿನಗಳಲ್ಲಿ ಕುಶಾಲನಗರ ನಿರಂತರವಾಗಿ ಧರಣಿಯನ್ನು ಕಾಣ್ತು. ನೂರ ಐವತ್ತು ದಿನಗಳು ಈ ತಾಲೂಕು ವ್ಯಾಪ್ತಿಯ ಪ್ರತಿ ಸಂಘಟನೆಗಳು, ಪ್ರತಿ ನಗರದ ನಾವು ಏನು ಸ್ಥಾನೀಯ ಸಮಿತಿಗಳು ಮಾಡಿದ್ವಿ ಅವರುಗಳು ಎಲ್ಲರೂ ಸೇರಿ ನೂರೈವತ್ತು ದಿನಗಳ ನಿರಂತರ ಹೋರಾಟಗಳಾದವು. ಈ ವ್ಯಾಪ್ತಿಯ ಸಂಪೂರ್ಣವಾಗಿ ವ್ಯಾಪ್ತಿಯ ಸಂಪೂರ್ಣ ಬಂದ್ಗಳು ಕೂಡ ಆಯಿತು. ಅನೇಕ ಬಾರಿ ಕುಶಾಲನಗರ ಬಂದ್ಗಳಾದವು. ನಿರಂತರವಾಗಿ ಸ ಉಪವಾಸ ಸತ್ಯಾಗ್ರಹಗಳು, ಹನ್ನೊಂದು ದಿನದ ಉಪವಾಸ ಸತ್ಯಾಗ್ರಹಗಳು ನಡೆಯಿತು. ಯಾವ ನಮ್ಮ ನಾಳುವವರು ಯಾರು ಕೂಡ ನಮ್ಮ ಕಡೆ ತಿರುಗಿ ನೋಡದೆ ಅದೊಂದು ಅನಾಥ ಪ್ರಜ್ಞೆಯನ್ನು ಅನುಭವಿಸಿದ ದಿನಗಳಿದ್ದು. ನಮ್ಮದು ಸಂಘರ್ಷಮಯ ಮತ್ತು ಸಂಕಟಮಯವಾದ ಒಂದು ಹೋರಾಟವಾಗಿತ್ತು. ನಮ್ಮನ್ನ ಗಮನಿಸುವವರು ಇರಲಿಲ್ಲ, ನಮ್ಮನ್ನು ಆಳುವವರು ನಮ್ಮನ್ನು ಗಮನಿಸಿರಲಿಲ್ಲ, ಇಚ್ಛಾಶಕ್ತಿ ಇರಲಿಲ್ಲ. ಮಿರ್ಲೆ ಅಂತ ನಗರ, ಶಾಂತಿ ಗ್ರಾಮದಂಥ ನಗರ, ಅಲ್ಲಿನ ಜನರ ಬೇಡಿಕೆಯೇ ಇಲ್ಲದೆ ಅದು ತಾಲೂಕುಗಳಾಗಿ ಹೋಗೋದು. ಅಲ್ಲಿ ಜನರಿಗೆ ಗೊತ್ತೇ ಇರಲಿಲ್ಲ. ಬೆಳಗಿನ ಜಾವ ಆದಾಗ ನಮ್ಮೂರು ತಾ ನಮ್ಮೂರು ತಾಲೂಕಾಗೋಗಿದೆ ಅಂತೇಳಿ ಆ ಜನರಿಗೆ ಅಚ್ಚರಿಗೊಳಗಿದ್ರು. ಆದರೆ ಇಪ್ಪತ್ತು ವರ್ಷಗಳ ನಿರಂತರ ಹೋರಾಟವಾಗಿ ತಾಲೂಕಾಗುವ ಎಲ್ಲ ಲಕ್ಷಣಗಳಿದ್ದ, ಎಲ್ಲ ಅರ್ಹತೆಗಳಿದ್ದ, ಎಲ್ಲ ಸೌಲಭ್ಯಗಳಿದ್ದ ಕುಶಾಲನಗರವನ್ನು ಮಾಡಲಿಕ್ಕೆ ನಮ್ಮನ್ನ ಕ್ಷೇತ್ರವನ್ನು ಪ್ರತಿನಿಧಿಸಿದವರಿಗೆ ಆಸಕ್ತಿ, ನಿರಾಸಕ್ತಿ ಇದ್ದ ಕೊರತೆಯಿಂದಾಗಿ ಇದಾಗಲಿಲ್ಲ ಸರ್. ಇಪ್ಪತ್ತೆರಡು ತಾಲೂಕುಗಳನ್ನು ಅವ್ರು ಘೋಷಣೆ ಮಾಡಿದ್ರು ಅವ್ರ ಸರ್ ಅವ್ರ ಕೊನೆಯ ಅವಧಿಯಲ್ಲಿ, ಅದರಲ್ಲೂ ಕೂಡ ಪಟ್ಟಿಗೆ ಸೇರಿರಲಿಲ್ಲ. ನಂತರ ಸಿದ್ದರಾಮಯ್ಯ ಸಾಹೇಬರು ಕೂಡ ಒಂದು ನಲವತ್ತೆಂಟು ತಾಲೂಕುಗಳು ಮತ್ತು ಅದನ್ನು ಐವತ್ತು ತಾಲೂಕುಗಳು ಮಾಡಿದರು. ಆಗ ಸುದೀರ್ಘವಾದ ಹೋರಾಟ ಭುಗಿಲೆದ್ದು ಭುಗಿಲೆದ್ದಿತ್ತು. ಆಗ ಅಂಥ ಹೋರಾಟಗಳಲ್ಲೂ ಕೂಡ ನಮ್ಮ ಮಾನ್ಯತೆಗಳನ್ನು ಅನೇಕ ಬೆಳಗಾಂಗೆ, ಬೆಂಗಳೂರಿಗೆ ಸತತವಾಗಿ ಅದೆಷ್ಟು ಬಾರಿ ನೀವುಗಳು ಹೋಗಿದ್ವು, ಅದೆಷ್ಟು ಬಾರಿ ಬೆಳಗಾಂಗೆ ಹೋಗಿದ್ವು, ಅದೆಷ್ಟು ಹೋರಾಟಗಳನ್ನು ನಾವು ರಸ್ತೆಯಲ್ಲೇ ಕಳೆದ್ವು, ರಸ್ತೆಯಲ್ಲೇ ನಮ್ಮ ದಿನಗಳು ಕಳೆದು ಹೋದ್ವಿ. ಸೊ ಸಂಘರ್ಷದಿಂದ, ಹೋರಾಟದಿಂದ, ಚಳುವಳಿಯಿಂದ ದಕ್ಕಿಸಿಕೊಂಡ ಯಾವ್ದಾದ್ರು ತಾಲೂಕಿದ್ರೆ ಅದು ಕುಶಾಲನಗರ ತಾಲೂಕು. ಅದು.
ವಕೀಲರ ಸಂಘದ ಅಧ್ಯಕ್ಷ ಆರ್ ಕೆ ನಾಗೇಂದ್ರ ಬಾಬು, ಜಿಲ್ಲಾಧಿಕಾರಿ ವೆಂಕಟರಾಜ್, ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಎಸ್ಪಿ ರಾಮರಾಜನ್, ಉಪವಿಭಾಗಾಧಿಕಾರಿ ನಿತಿನ್ ಚಕ್ಕಿ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಚಂದ್ರಕಲಾ, ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ ವೇದಿಕೆಯಲ್ಲಿ ಪಾಲ್ಗೊಂಡಿದ್ದರು.